ತುಮಕೂರಿನ ಕ್ಯಾತ್ಸಂದ್ರ ಬಳಿ ಇರುವ ದೇವರಾಯಪಟ್ಟಣದ ಪರಿಚಯ ಯಾರಿಗೆ ತಾನೇ ಇಲ್ಲ ಹೇಳಿ. ದೇವರಾಯ ಪಟ್ಟಣವು ಇತ್ತೀಚಿನ ದಿನಗಳಲ್ಲಿ ಐತಿಹಾಸಿಕ ತಾಣವಾಗಿ ಬಿಂಬಿಸಿಕೊಳ್ಳುತ್ತಿದೆ. ಹೀಗೆ ಈ ದೇವರಾಯಪಟ್ಟಣದ ಇತಿಹಾಸ ಪುಟಗಳಲ್ಲೊಂದು ಕಡೆ ಸೇರಿರುವ ಶ್ರೀ ಆದಿಶಕ್ತಿ ಸ್ವರೂಪಿಣಿ ಈರಮಾಸ್ತಮ್ಮ ದೇವಿ ಜಾತ್ರಾ ಮಹೋತ್ಸವದ ಆಚರಣೆ ಪ್ರತಿ ಬಾರಿಗಿಂತ ಈ ಬಾರಿ ಬಹಳ ವಿಜೃಂಭಣೆಯಿಂದ ಜರುಗಿದೆ. ಸುಮಾರು ಐನೂರ ಐವತ್ತು ವರ್ಷದ ಇತಿಹಾಸವುಳ್ಳ ಸುಪ್ರಸಿದ್ಧ ಈರಮಾಸ್ತಮ್ಮ ದೇವಿಯ ಮಹಾತ್ಮೆ ಮತ್ತು ಶ್ರೇಷ್ಠತೆ ಬಗ್ಗೆ ಸ್ಥಳೀಯರು ಏನು ಹೇಳಿದ್ದಾರೆ ನೋಡಿ.
ನನ್ನ ಹೆಸರು ನಾಗರಾಜು ಅಂತ. ಇದು ದೇವರಪಟ್ಟಣ ಗ್ರಾಮದ ನಮ್ಮ ಬುಡಕಟ್ಟಿನ ಜನಾಂಗ, ತಿಗಳ ಬುಡಕಟ್ಟಿನ ಜನಾಂಗದ ಆದಿಶಕ್ತಿ ಈರ್ಮಸ್ತಮ್ಮ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಐನೂರು ಐನೂರೈವತ್ತು ವರ್ಷದಿಂದನೂ ನಮಗೆ ಅದ್ರ ಪುರಾವೆ ಸಿಕ್ಕಿದ್ದೇವೆ. ಇದು ಏನಪ್ಪ ಅಂದರೆ ಎಲ್ಲ ನಮ್ಮ ನಾಡಣ್ಣ ತಮ್ಮದಿರು ಕರ್ನಾಟಕ ಪೂರ್ತಿ ಇದ್ದಾರೆ ಸರ್. ಇದಕ್ಕೆ ಇದು ಹಂಗೆ ಉಳಿಸ್ಕೊಂಡು ಹೋಗ್ತೈತೆ. ಇವರು ಮೂವಾರು ದೇವತೆಗಳು, ಇವರು ಸಾಲಿಗ್ರಾಮದಿಂದ ಬಂದಂಥ ಶಕ್ತಿ ದೇವತೆಗಳು ಬಂದು ತೋಟದಲ್ಲಿ ನಮ್ಮ ತಾತರೆಲ್ಲ ಕೆಲಸ ಮಾಡ್ಬೇಕಂದ್ರೆ ಮೂವಾರು ಬಂದು ಅಲ್ಲಿ ನಮ್ಗೆ ಸಾಕಾಯ್ತಪ್ಪ, ಇದು ಯಾವ ಊರು ಎತ್ತ ಕೇಳಿದಾಗ ಯಾವ ಊರಮ್ಮ ನಿಮ್ಮದು ಅಂದಾಗ ಮಾತಾಡ್ತಾ ಮಾತಾಡ್ತಾ ದೇವತೆ ರೂಪ ತೋರಿಸ್ತಿರಂತೆ. ಅವಾಗ ಅವಾಗ ಯಾಕಮ್ಮ ನೀವು ಹಿಂಗೆ ಬಂದಿರಿ ಅಂದರೆ, ನಾವು ಇಲ್ಲಿ ಸಂತೋಷವಾಗಿದೆ ಊರಿಗೆ ಬಂದು ನಾವು ಇಲ್ಲೇ ವಾಸ ಮಾಡ್ತೀವಿ, ನಮ್ಮನ್ನು ಪೂಜೆ ಮಾಡಿ ಆರಾಧನೆ ಮಾಡಿದ್ರೆ ನಾವು ನಿಮಗೆ ಒಳ್ಳೇದು ಮಾಡ್ತೀವಿ ಅಂತ ಹೇಳಿದಾಗ ತಾಯಿ ಫಸ್ಟು ನಮಗೆ ದೇವ್ರು ಬಂದು ಈರ್ಮಸ್ತಮ್ಮ ಅಂತ, ಅದ್ರ ತಂಗಿ ತಾಯಿ ಮುದ್ದಮ್ಮ, ಅದ್ರ ತಂಗಿ ಕೊಂಡದಮ್ಮ, ಮೂವರು ದೇವತೆಗಳು ಇಲ್ಲಿ ನೆಲೆಸ್ಕೊಂಡು ನೆಲ್ಕೊಂಡಿದ್ದಾರೆ. ಇವರೆಲ್ಲ ದೇವತೆ ಆದಿಶಕ್ತಿ ಸ್ವರೂಪಿಣಿಯರು. ಇವರೆಲ್ಲ ಡೈರೆಕ್ಟು ಪಾರ್ವತಿ ರೂಪ. ಇವ್ರು ಯಾವುದೇ ಥರ ಬಲಿ ಆಗಲಿ ಏನಾಗಲಿ ಇಲ್ಲ, ಎಲ್ಲ ಸಸ್ಯಾಹಾರಿಗಳು. ಇವಳು ನೋಡೋದಕ್ಕೆ ನಮ್ಮ ತಾತರು ಹೇಳೋರು ಭಾಳ ಸುಂದರವಾಗಿದಂಥ ದೇವತೆಗಳಂತ ಇವರು. ಅವ್ರು ಹೇಳ್ತಿರೋ ನೋಡಿದ್ರೆ ರಥದೇವತೆ ಥರ. ಅವಾಗ ಇವ್ರೇನಂದ್ರು ಮೇಲಿಂದನೇ ಇಳಿದು ಬಂದಿದ್ದಾರೆ, ಆ ಥರ ಇಂದ್ರಲೋಕದಿಂದ ಬಂದಿರೋಂಥ ದೇವತೆಗಳು ಅಂತ ಹೇಳಿದಾಗ ಅವರು ಇಲ್ಲ, ನಾವು ಶಿವನ ರೂಪದಲ್ಲಿ ಬಂದಿರೋದು, ಅವರದ ಇದರದ್ದೇ ದೇವತೆಗಳು ಆರಾಧನೆ ದೇವತೆ ಮೇಲೆ ಬಂದಿರೋದು. ನಮಗಿಲ್ಲಿ ಇದೆ ನನ್ನ ಬಂದಮೇಲೆ ಭಾಳ ಚೆನ್ನಾಗಿದೆ ವಾತಾವರಣ, ಒಂಥರ ತೋಟದಲ್ಲೆಲ್ಲ ನೆಲ್ಕೊಂಡ್ರಲ್ಲ. ಆವಾಗ ನಮ್ಮ ತಾತವ್ರು ಮೂವರು ನೆಲೆಸಿ ಇಲ್ಲಿ ಬಂದು ದೇವಸ್ಥಾನ ಕಟ್ಟಿ ಆವತ್ತಿಂದ ನಾವು ಚೆನ್ನಾಗಿ ನಮ್ಮ ಕಡೆ ಎಲ್ಲ ಯಾರಾದರೂ ಅವ್ರನ್ನ ದೇವ್ರನ್ನ ಜ್ಞಾಪಿಸ್ಕೊಂಡು ಈ ಕಷ್ಟ ಸುಖ ನಮಗೇನು ಆರೈಕೆ ಮಾಡ್ಕೊಂಡಾಗ ಮತ್ತೆ ಇನ್ನೊಂದು ಆಗಬೇಕು ಅಂದಾಗ ಎಲ್ಲ ನೆರವೇರಿದೆ.
ಶ್ರೀ ಆದಿಶಕ್ತಿ ಸ್ವರೂಪಿಣಿಯ ಜೊತೆಗೆ ದೇವರಾಯಪಟ್ಟಣದಲ್ಲಿ ಇನ್ನೂ ಹಲವು ದೇವಾನುದೇವತೆಗಳು ನೆಲೆಸಿದ್ದಾರೆ. ಈ ತಾಯಂದಿರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಕರ್ನಾಟಕದ ಮೂಲೆ ಮೂಲೆಯಿಂದ ಭಕ್ತಾದಿಗಳು ಆಗಮಿಸುತ್ತಿದ್ದಾರೆ.
ಅಂದರೆ ನೆಲೆ ದೇವರು ಇದೆ, ಒಂದು ಮೂಲ ದೇವರಿದೆ ಒಳಗಡೆ. ಮೂಲ ದೇವರು ಮತ್ತು ಒಂದು ಉತ್ಸವ ಮೂರ್ತಿ ಮಾಡಿಸಿದ್ದೀವಿ ಇವ್ರಿಗಾಗಲೇ ಐದು ವರ್ಷದ ಮುಂಚೆ. ಆ ಎರಡೂ ಕೂಡ ಮುಂದೆ ಮೂಲಾದೇವರು ಹೋಗುತ್ತೆ, ಅದರಿಂದ ಉತ್ಸವ ಮೂರ್ತಿ ಬರುತ್ತೆ. ಅದರಿಂದ ಮತ್ತೆ ನಮ್ಮ ನಿಬಂಧನೆಗಳು, ಬದ್ಧತೆಗಳು ಏನಿದ್ದಾವೆ ಕಾರ್ಯ ಮಾಡೋದಕ್ಕೆ ನಮ್ಗೆ ಏನೇನು ಸಲಕರಣೆ ಬೇಕು ಅವೆಲ್ಲ ಹಿಂದೆ ಒಂದರಿಂದ ಒಂದು ಒಂದರಿಂದಾಗಿ ಬರ್ತಾ ಇರ್ತವೆ. ಅವೆಲ್ಲ ತಗೊಂಡು ಮಡಿ ಮುಖಾಂತರ ಹೋಗ್ತೀವಿ ನಾವು. ಏನು ಮಡಿ ಮೈಲಿಗೆ ಮುಖಾಂತರ ಮಡಿ ಬಟ್ಟೆ ಹಾಕ್ಕೊಂಡು ಮಡವಾಳ್ರ ಹತ್ರ ಅವ್ರು ಕರ್ಕೊಂಡು ಹೋಗ್ತಾ ಇರ್ತಾರೆ. ಅರೆ ವಾದ್ಯಗಳು ಎಲ್ಲ ವಿಜೃಂಭಣೆಯಿಂದ ಹೋಗುತ್ತೆ. ಇಲ್ಲಿಂದ ಹೋಗಿ ಸುಮಾರು ಇಲ್ಲಿಂದ ಹೊರಟ್ರೆ ಈಗ ಈಗ ಹೊರಟ್ರೆ ಹತ್ತು ಗಂಟೆ ಹತ್ತುವರೆಗೆ ಹೊರಟ್ರೆ ಸುಮಾರು ಹನ್ನೆರಡು ಗಂಟೆ ಆಗುತ್ತೆ ಅಲ್ಲಿಗೆ ಹೋಗ್ಬೇಕಾದ್ರೆ. ಏನೋ ನಾವು ಅಲ್ಲಿ ಮುಟ್ಟಬೇಕಾದ್ರೆ, ಗುರಿ ಮುಟ್ಟಬೇಕಾದ್ರೆ. ಅಲ್ಲಿ ಹೋದ ನಂತರ ತಿರ್ಗಾ ನಾವೆಲ್ಲ ಸಲಕರಣೆಗಳೆಲ್ಲ ಸಿದ್ಧತೆ ಮಾಡ್ಕೊಂಡಿರ್ತೀವಿ. ಅಲ್ಲಿ ಹೋಗಿ ಪೂಜೆ ಫಸ್ಟ್ ಏನು ಮಾಡಲ್ಲ. ಅಲ್ಲಿ ಹೋಗಿದ ತಕ್ಷಣ ಎಲ್ಲ ಅಮ್ಮನವ್ರನ್ನೆಲ್ಲ ಗದ್ಗೆ ಮಾಡಿಬಿಟ್ಟು ಅಲ್ಲೇನೈತೆ ತೊಳೆದೆಲ್ಲ ಸಜ್ಜತೆ ಸಿದ್ಧತೆ ಮಾಡಿರ್ತೀವಿ. ಆಮೇಲೆ ಪೂಜೆ ಪುನಃಸ್ಮರ ಹೂವು ಅಲಂಕಾರ ಎಲ್ಲ ಮಾಡ್ತೀವಿ,
ಈರಮಾಸ್ತಮ್ಮ ದೇವಿಯ ಜಾತ್ರಾ ಮಹೋತ್ಸವ ಬೇರೆ ಎಲ್ಲ ಜಾತ್ರಾ ಮಹೋತ್ಸವಕ್ಕಿಂತ ವಿಭಿನ್ನವಾಗಿ ಆಚರಿಸಲಾಗುತ್ತೆ. ಹಾಲು ಜೇನನ್ನ ನೈವೇದ್ಯವಾಗಿ ಪ್ರಧಾನ ಪೂಜಾ ಸಾಮಗ್ರಿಗಳನ್ನಾಗಿ ದೇವಿಗೆ ಅರ್ಪಿಸುತ್ತಾರೆ. ಹಾಲರಿವೆ ಎಂಬುದು ವಿಶೇಷ ಆಚರಣೆ ಹೇಗಿರುತ್ತೆ ಎಂಬುದನ್ನ ಕೇಳಿದ್ರೆ ಮೈ ಜುಮ್ಮನ್ನುತ್ತೆ.
ತೊಗೊಂಡೋಗಿರ್ತೀವಿ ಇಲ್ಲಿಂದ. ನಮ್ಮದು ಮೂಲ ಅದೇ ನಮಗೆ ಹಾಲು ಅರಿವಿ ಅಂತ ಹೇಳ್ಬಿಟ್ಟು ಎರಡು ಅರಿವಿ ಪೂಜೆ ಮಾಡ್ಕೊಂಡು ಹೋಗಿರ್ತೀವಿ ಇಲ್ಲಿಂದ. ಆ ಎರಡು ಅರಿವಿನಲ್ಲಿ ಹಾಲು ತೊಗೊಂಡೋಗಿರ್ತೀವಿ ಇಲ್ಲಿಂದ ಎಲ್ಲ. ಏನೋ ಒಂದೊಂದು ಬುಡಕಟ್ಟಿನವ್ರು ಒಂದೊಂದು ಕೆಲಸ ಮಾಡ್ಕೊಡ್ತಾರೆ ನಮಗೆ. ಈಗ ಇಲ್ಲಿಂದ ಹಾಲು ತೊಗೊಂಡೋಗೋರು ಒಬ್ಬರು, ಒಂಬಳೆ ತರೋರು ಒಬ್ಬರು, ಮತ್ತು ಫ್ರೆಶ್ ಜೇನು ತರಬೇಕು ಇವತ್ತು. ಆ ಬುಡಕಟ್ಟಿನವ್ರು ಒಬ್ಬರು ಫ್ರೆಶ್ ಜೇನು ಏನು ಅವಕ್ಕಿಂತ ಅವಾಗ ತರಬೇಕು. ಹಂಗಾಗಿ ಎಲ್ಲ ಒಂದೊಂದು ಕೆಲಸನೂ ಒಂದು ಮಾಡ್ಕೊಡ್ತಾರೆ. ನಮ್ಮ ಕುಲದಲ್ಲಿರೋ ನಮ್ಮ ಅಣ್ಣ ತಮ್ಮದಿರೆಲ್ಲ, ನಮ್ಮ ಕುಲದ ಯಜಮಾನರುಗಳು ಏನವರು ಎಲ್ಲ ಬಂದು ಕೆಲಸ ನಿಂತ್ಕೊಂಡು ಮಾಡ್ಕೊಡ್ತಾರೆ ನಮ್ಮಲ್ಲಿ ಇಡೀ ಗ್ರಾಮಸ್ಥರು ಕೂಡ. ಆಮೇಲೆ ಏನಾಗುತ್ತೆ, ಅಲ್ಲಿ ಹೋದ್ಮೇಲೆ ಎರಡು ಹಾಲು ತೊಗೊಂಡೋಗಿರ್ತೀವಲ್ಲ ಅರ್ವಿಗಳು, ಅವೆರಡೂ ನಾವು ನಾವು ಆದಷ್ಟು ನಾವು ಒಳ್ಳೆ ಕಟ್ಟಿಗೆನಲ್ಲೇ ಅದನ್ನು ನಾವು ಹಾಲು ಉಕ್ಸೋದು, ಅದು ಹೇಳ್ಬಾರ್ದು. ಆ ಕಟ್ಟಿಗೆನಲ್ಲೇ ನಾವು ಹಾಲು ಉಕ್ಕಿಸ್ ಉಕ್ಕಿಸ್ತೀವಿ ಅದು ಬರೋವರೆಗೂ. ಅದು ಎರಡೂ ಒಂದೇ ಟೈಮಲ್ಲಿ ಬರಬೇಕು. ಏನು ಒಂದು ಎರಡು ನಿಮಿಷ ಹಿಂದೆ ಮುಂದೆ ಎರಡು ಒಂದೇ ಸರಿ ಉಕ್ಕು ಬರುತ್ತೆ, ಅದು ಕುದಿಯುತ್ತೆ. ಅದು ಆದ ನಂತರ ಅಕ್ಕಿ ರೆಡಿ ಮಾಡ್ಕೊಂಡಿರ್ತೀವಿ. ಮಡಿಯಿಂದ ಅಕ್ಕಿ ಕುಟ್ಟಿರ್ತಾರೆ ಹೆಂಗಸ್ರುಗಳು, ಒಂದು ಮೂರು ಜನ ಮುತ್ತೈದೆಯರು. ಅದನ್ನು ಅಕ್ಕಿ ಕುಟ್ಟಿ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ ಬೆಳಿಗ್ಗೆನೆ, ಉಪವಾಸದಿಂದ ಮಾಡಿರ್ತಾರೆ ಅವರು. ಅದನ್ನು ತೊಗೊಂಡೋಗಿ ಅಲ್ಲಿ ಕುಟ್ಟಿದ್ದು ಅಲ್ಲೆಲ್ಲ ಪುಡಿ ಮಾಡ್ಕೊಂಡು ಅದನ್ನು ಹಾಲು ಉಕ್ಕು ಬಂದಿದ್ದಂಗೆ ಅದನ್ನ ಹಾಕ್ಬಿಟ್ಟು ಅದನ್ನು ಎಡೆ ಅಂತ ಮಾಡ್ತೀವಿ. ಅದನ್ನು ಅದು ಬಂದಮೇಲೆ, ಅದು ಉಕ್ಕು ಬಂದಮೇಲೆ ನಮ್ಮ ಜಾತ್ರೆ ಅಲ್ಲಿಂದ ಸ್ಟಾರ್ಟ್. ಅಲ್ಲಿಗೆ ಅದು ಎಡೆ ಹಾಕ್ಬಿಟ್ಟು ಅಲ್ಲಿ ಪೂಜೆ ಮುಗಿಸ್ಬಿಡ್ತೀವಿ ನಾವು. ತಿರ್ಗಾ ಮತ್ತೆ ಇನ್ನೊಂದು ಕೊಣದಮ್ಮ ಅಂತ ಇದೆ, ಅಲ್ಲಿಗೆ ಹೋಗ್ತೀವಿ. ಅಲ್ಲೂ ಸೇಮ್ ಇದೇ ಥರ ಮಾಡ್ತೀವಿ.
ಇನ್ನು ಈರಮಾಸ್ತಮ್ಮ ದೇವಿಗೆ ಹರಕೆ ತೀರಿಸಿಕೊಳ್ಳುವುದರಿಂದ ಯಾರಿಗೆಲ್ಲ ಏನೆಲ್ಲ ಉಪಯೋಗಗಳಾಗಿವೆ ಗೊತ್ತಾ? ತಾಯಿಯ ಮುಂದೆ ಕೂತು ಭಕ್ತಿಯಿಂದ ಒಳ್ಳೆಯ ಮನಸ್ಸಿನಿಂದ ಪ್ರಸಾದ ಕೇಳಿದ್ರೆ ಸಾಕು, ಕರುಣಿಸುತ್ತಾಳೆ ಎನ್ನುತ್ತಾರೆ ಅಲ್ಲಿನ ಸ್ಥಳೀಯರು.
ಅವರು ಒಂದು ಸಲ ಎರಡು ಸಲ ಪೂಜೆ ಮಾಡ್ತಾರೆ. ಪೂಜೆ ಮಾಡಿಬಿಟ್ಟು ಅವರು ಪ್ರಸಾದ ಕೇಳ್ತಾರೆ. ಪ್ರಸಾದ ಕೇಳಿ ದೇವರು ಹ್ಞೂ ಅಂದಾಗ ಅವ್ರು ಕಾರ್ಯ ನೆರವೇರಿಸಿದಾಗ ಅವ್ರು ನಮ್ಗೆ ಬಂದು ಹೇಳ್ತಾರೆ. ಅರ್ಚಕರ ಮುಖಾಂತರ ನಮ್ಗೆ ಹೇಳ್ತಾರೆ. ಅರ್ಚಕರು ಅವಾಗ ಅವ್ರಿಗೆ ದೇವ್ರ ತೆಗಿ ಹೇಳಿ ಅವ್ರು ಈ ಥರ ಕೆಲ್ಸಕ್ಕೆ ಬಂದಿದ್ದಾರೆ, ಅವ್ರಿಗೆ ವರ ಕೊಡು, ಅವ್ರಿಗೆ ಆಗುತ್ತೆ ಆಗಲ್ವ ಅಂತ ಹೇಳು ಅಂತ ಎಲ್ಲ ಹೇಳಿದಾಗ ಆಮೇಲೆ ಅವರು ಇದಕ್ಕೆ ಅದಕ್ಕಿನ್ನ ಸ್ವಲ್ಪ ಸ್ವಲ್ಪ ಏನೇನು ಮಾಡಬೇಕು, ನೀರು ಹಾಕೊಬೇಕಾ, ಸ್ನಾನ ಮಾಡಿಸ್ಬೇಕಾ, ಮಡಿ ಕೊ ಮಂಡೆ ಕೊಡಬೇಕಾ ಎಲ್ಲ ಅರ್ಚಕರು ಹೇಳ್ಕೊಡ್ತಾರೆ. ಅರ್ಚಕರ ಮುಖಾಂತರ ದೇವ್ರಿಗೆ ಹೇಳಿ ಅವ್ರ ಕಡೆಯಿಂದ ಅವರು ಎಲ್ಲ ಕಾ ಸಹ ಕಾರ್ಯ ಸಾಧನೆ ಮಾಡ್ಕೊಂಡು ಹೋಗಿ ಇದುವರೆಗೂ ತುಂಬ ಜನ ಭಕ್ತಾದಿಗಳು. ನಾವು ಫಸ್ಟು ನಾವು ಎರಡು ಸಾವಿರದ ಹದಿನೇಳರಲ್ಲಿ ನಾನು ಅಧ್ಯಕ್ಷ ಆದಾಗ ನಮ್ಮ ತಾತ ಮುತ್ತಾತನ ಕಾಲದಿದ್ರು ನಮ್ಮದೇ ಅಧ್ಯಕ್ಷ ಸ್ಥಾನ. ನಮ್ಮ ಬಡಪರೆ ಅರ್ಚಕರು, ನಮ್ಮ ಮನೆಗೆ ಅರ್ಚಕರದ್ದು ಪ್ರಧಾನ ಅರ್ಚಕರು ನಾವೇನೆ, ಅಧ್ಯಕ್ಷರು ನಾವೇನೆ. ಅವತ್ತಿಂದ ಇದ್ದ ಜನ ಇವತ್ತು ನೂರು ಪಟ್ಟು ಜಾಸ್ತಿ ಆಗಿದೆ. ನಾ ಪ್ರತಿ ವಾರಕ್ಕೆ ಎರಡು ಸಲ ಸೋಮವಾರ ಶುಕ್ರವಾರ ಪೂಜೆ ಮಾಡ್ತೀವಿ. ಹಬ್ಬ ದಿನಗಳಲ್ಲಿ ಯಾವುದೇ ಹಬ್ಬ ದಿನಗಳಲ್ಲಿ ಪೂಜೆ ಮಾಡ್ತೀವಿ. ಅವ್ರಿಗೆ ಯಾವಾಗ ಬಂದರೂ ಮಾಡ್ಕೊಡ್ತೀವಿ. ಬೆಳಗ್ಗೆ ಹನ್ನೆರಡರಿಂದ ಸಾಯಂಕಾಲ ಆರು ಗಂಟೆ ಹೇಳಿದ್ದೀವಿ. ಐನೂರು ಶ್ರದ್ಧೆಯಿಂದ ಉಪವಾಸದಿಂದ ಇದ್ದು ಐನೂರು ಪೂಜೆ ಮಾಡಿಕೊಡ್ತಾರೆ. ಅವ್ರಿಗೇನು ತೊಂದರೆ ಕೊಟ್ಟಿಲ್ಲ. ಭಕ್ತಾದಿಗಳು ಅಷ್ಟೇ ನಂಬಿದ್ದಾರೆ.
ಇಷ್ಟು ಸುಪ್ರಸಿದ್ಧ ಹೆಸರುವಾಸಿಯಾದ ಈ ದೇವಾಲಯದ ಜೀರ್ಣೋದ್ಧಾರಕ್ಕಾಗಿ, ಅಭಿವೃದ್ಧಿಗಾಗಿ ಸರ್ಕಾರದಿಂದ, ಅಧಿಕಾರಿಗಳಿಂದ ಯಾವುದೇ ಅನುದಾನಗಳು ಬಂದಿಲ್ಲ. ಸದ್ಯ ಈಗ ದೇವಸ್ಥಾನದ ಸಮಿತಿಗೆ ಬರುವ ದೇಣಿಗೆ ಹಣದಿಂದಲೇ ದೇವಸ್ಥಾನದ ಸತ್ಕಾರ್ಯಗಳು ನಡೆಯುತ್ತಲಿದೆ. ಹಾಗಾಗಿ ಸರ್ಕಾರದಿಂದ ಯಾವುದಾದ್ರೂ ಒಂದು ರೀತಿಯಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಅನುದಾನವನ್ನು ಬಿಡುಗಡೆ ಮಾಡಲಿ ಎಂದು ಮನವಿ ಮಾಡಿದ್ರು.
ಸಂದರ್ಪಣೆ ತುಂಬ ಜನನೂ ಕೂಡ ಇದಕ್ಕೆ ಬಂದು ಅದನ್ನು ಕೊಡಿಸ್ತೀವಿ ಇದನ್ನು ಕೊಡಿಸ್ತೀವಿ ಅಂತ ರೇಷನ್ ಇರ್ಬೋದು, ತರಕಾರಿ ಇರ್ಬೋದು, ಮತ್ತು ಎಲ್ಲ ಹಂಗೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಮ್ಗೇನಪ್ಪ ಕೇಳ್ಕೊಂಡೋದು ನಿಮ್ಮ ಮುಖಾಂತರ ನಮ್ಮ ದೇವರನ್ನ ಹೆಚ್ಚೆಚ್ಚು ನಾವು ಉದ್ಧಾರ ಮಾಡಬೇಕು. ಪ್ರತಿದಿನ ಅನ್ನ ಸಂತರ್ಪಣೆ ನಡೆಯೋ ಥರ ಭಕ್ತಾದಿಗಳು ನಮಗೆ ಅನುಕೂಲ ಮಾಡಿಕೊಡ್ಬೇಕು, ಸಹಕಾರ ಮಾಡಬೇಕು. ಗೌರ್ಮೆಂಟಿಂದ ಯಾವುದೇ ಸವಲತ್ತಿಲ್ಲ, ಎಲ್ಲ ಬರೀ ಅಣ್ತಮ್ ಮುಜರಾಯಿ ಇಲಾಖೆ ಸೇರಿಲ್ಲ.
ಯಾವುದೂ ಇಲ್ಲ ಸರ್,
ಇದು ಬುಡಕಟ್ಟು ಜನಾಂಗದ್ದು, ಒಂದು ತಿಗಳ ಜನಾಂಗದ್ದು ನಮ್ಮ ಮನೆ ದೇವರು. ಇದು ಯಾವುದೇ ಗೌರ್ಮೆಂಟಿಗೆ ಸೇರಿದ್ದಲ್ಲ. ಹಂಗಾಗಿ ನಮ್ದು ಯಾವುದು ಕೂಡ ಗೌರ್ಮೆಂಟಿಂದ ಬತ್ತಿಲ್ಲ. ಈ ನಿಮ್ಮ ಮುಖಾಂತರ ಕೇಳ್ಕೊಂತೀವಿ, ತಾವುಗಳು ಏನಾರು ಮಾಡಿ ನೀವು ಹೇಳ್ತೀವಿ ಅವ್ರ ಹೈಯರ್ ಆಫೀಸರ್ ಗೊತ್ತಂಗೆ ಮಾಡಿ ನಮ್ಗೆ ಏನೋ ಒಂದು ಸ್ವಲ್ಪ ಅನುದಾನ ಬರಂಗೆ ಮಾಡಿಕೊಡ್ಬೇಕಂತ ಕೇಳ್ಕೊಂತೀವಿ ಸ್ವಾಮಿ.
ಒಟ್ಟಿನಲ್ಲಿ ಹೇಳೋದಾದ್ರೆ ತಾಯಿಯ ಆಶೀರ್ವಾದದಿಂದ, ತಾಯಿಯ ಮಹತ್ವದಿಂದ ದೇವಸ್ಥಾನಕ್ಕೆ ಯಾವುದೇ ಅನುದಾನಗಳು ಬರದೇ ಇದ್ದರೂ ಭಕ್ತಾದಿಗಳು ನೀಡುವ ದೇಣಿಗೆಯಿಂದಲೇ ಇಷ್ಟು ವೈಭವದಿಂದ ಗೋಪುರಗಳೆಲ್ಲ ವಿಜೃಂಭಿಸುತ್ತಿದೆ. ಮುಂದಿನ ದಿನಗಳಲ್ಲಿ ದೇವಾಲಯಗಳ ಅಭಿವೃದ್ಧಿಗಾಗಿ ಸರ್ಕಾರದಿಂದಾಗ್ಲಿ, ಪಾಲಿಕೆ ವತಿಯಿಂದಾಗ್ಲಿ, ಪಾಲಿಕೆ ಸದಸ್ಯರಿಂದಾಗ್ಲಿ ದೇವಾಲಯದ ಮತ್ತಷ್ಟು ಅಭಿವೃದ್ಧಿಗಾಗಿ ಅನುದಾನಗಳು ಸಿಗುವಂತಾಗ್ಲಿ ಮತ್ತು ಇದರ ಇತಿಹಾಸ ಮುಂದಿನ ಪೀಳಿಗೆಯವರಿಗೂ ತಿಳಿಯಲಿ ಎಂದು ಅಲ್ಲಿನ ಸ್ಥಳೀಯರು ಆಶಯವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಕರ್ನಾಟಕದ ಜನತೆಗೆ ತಾಯಿಯ ಆಶೀರ್ವಾದ ಸದಾ ಇರಲಿ ಎಂದು ಹಿರಿಯರು ಆಶೀರ್ವದಿಸಿದರು. ಇಷ್ಟೆಲ್ಲ ಮಹತ್ವವುಳ್ಳ ಈ ಮಂದಿರಕ್ಕೆ ಒಮ್ಮೆಯಾದ್ರೂ ಭೇಟಿ ಕೊಡಿ. ಸಕಲ ಕಷ್ಟ ಕಾರ್ಪಣ್ಯಗಳ ನಿವಾರಣೆಗೆ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ.